ಚಂದರ್ಪುರ್ ಅನ್ನೋ ಒಂದು ಹಳ್ಳಿಯಲ್ಲಿ ಬೈಜು ಇರ್ತಿದ್ದ. ಅವನು ಅವನ ಮಾಲೀಕನಾದ ವಿಕ್ರಮ್ ಬಳಿ ಇಟ್ಟಿಗೆಗಳನ್ನ ಹೊಡೆಯೋದು ಮತ್ತೆ ಜೋಡ್ಸೋ ಕೆಲ್ಸ ಮಾಡ್ತಾ ಇದ್ದ. ಆದ್ರೆ ಬೈಜುಗೆ ಹೆಂಡತಿ ಕೂಡ ಇದ್ಲು. ಆದ್ರೆ ಬೈಜು ಯಾವಾಗ್ಲೂ ಕೂಡ ಅವನು ಅವನ ಓನರ್ ಆದ ವಿಕ್ರಮ್ ಜೊತೆನೇ ಇರ್ತಾ ಇದ್ದ. ಇಡೀ ದಿನ ಕಲ್ಲುಗಳನ್ನ ಹೊಡೆದು ಅವನ ದಿನಗೂಲಿನ ತಗೊಂಡು ಮನೆಗೆ ಹೋಗ್ತಾ ಇದ್ದ. ಬೈಜು ಹೆಂಡತಿ ಮನೆಯಲ್ಲಿ ಹೊಲಿಗೆ ಯಂತ್ರವನ್ನ ಬಳಸಿ ಹೊಲಿತಿದ್ಲು ಮತ್ತೆ ಬಿಡುವಿನ ವೇಳೆಯಲ್ಲಿ ಅವರ ಮನೆ ಪಕ್ಕದ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ಲು.
ಸಾಧಾರಣ ಜೀವನ, ಹುಚ್ಚ ವಿಚಾರ. ಬರೀ ಊಟಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ. ನಾಳೆ ರೀಮಾಳಿಗೆ ಒಂದೊಳ್ಳೆ ಸಾರಿಯನ್ನು ಕೊಡಿಸ್ಬೇಕು.
ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀಯಾ ಬೈಜು, ಇದೇ ರೀತಿ ಕಷ್ಟಪಡ್ಬೇಕು.
ಇಷ್ಟನ್ನ ಹೇಳಿ ಓನರ್ ಅಲ್ಲಿಂದ ಹೊರಟೋಗ್ತಾರೆ. ಆಗ ಬೈಜುಗೆ ಅಲ್ಲಿ ಭೂಮಿಯಲ್ಲಿ ಬಚ್ಚಿಟ್ಟಂತ ಒಂದು ನಕ್ಷೆ ಸಿಗತ್ತೆ. ಬೈಜು ಆ ನಕ್ಷೆಯನ್ನ ಕೈಗೆತ್ಕೊಳ್ತಾನೆ. ಆದ್ರೆ ಅದರಲ್ಲಿರೋದು ಅವನ್ಗೆ ಏನೂ ತಿಳಿಯೋದಿಲ್ಲ. ಆ ನಕ್ಷೆಯನ್ನ ತಗೊಂಡು ಅವನ ಓನರ್ಗೆ ಕೊಡ್ತಾನೆ.
ಸಾವ್ಕಾರ್ರೆ, ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈ ಮ್ಯಾಪ್ ಸಿಕ್ ನಂಗೆ ಪಕ್ಕದ ಗದ್ದೆಯಲ್ಲಿ. ಇದರಲ್ಲಿ ಏನು ಬರ್ದಿದೆ ಅಂತ ನೋಡಿ.
ಕೊಡು ನೋಡೋಣ. ಇದರಲ್ಲಿ ಗೊತ್ತಿಲ್ಲದೆ ಇರೋ ಒಂದು ಭಾಷೆಯಲ್ಲಿ ಬರ್ದಿದೆ.
ಅದೇ ನಂಗೆ ಏನೂ ಅರ್ಥ ಆಗ್ತಾ ಇಲ್ಲ.
ಬೈಜು ಮತ್ತೆ ಅವರ ಓನರ್ ಆ ನಕ್ಷೆಯನ್ನ ತಗೊಂಡು ಆ ಊರಿನ ಸಿದ್ಧ ಪುರುಷನಾದ ಪ್ರೇಮ್ಲಾಲ್ನ ಬಳಿ ಹೋಗ್ತಾರೆ.
ಬೈಜು, ನೀನು ಇಲ್ಲೇ ಹೊರಗಡೆ ಇರೋ, ನಾನು ಹೋಗಿ ಸ್ವಾಮೀಜಿ ಹತ್ರ ಏನು ಎತ್ತ ಅಂತ ಕೇಳ್ಕೊ ಬರ್ತೀನಿ.
ನೀವು ಹೇಳಿದ ರೀತಿ ಆಗಲಿ.
ಬೈಜು ವಿಕ್ರಮ್ ಹೇಳಿದ್ದಕ್ಕೆ ಹೊರಗಡೆನೆ ನಿಂತ್ಕೊಳ್ತಾನೆ.
ಸ್ವಾಮಿ, ಈ ಮ್ಯಾಪು ಕೆಲಸಗಾರ ಬೈಜುಗೆ ಸಿಕ್ತು. ಇದರಲ್ಲಿ ಏನ್ ಬರ್ದಿದೆ ನಮ್ಗೇನೂ ಅರ್ಥ ಆಗ್ತಾ ಇಲ್ಲ. ಇದು ಯಾವ ಜಾಗದ ಮ್ಯಾಪು? ಅದನ್ನ ನಂಗ್ ಕೊಡಪ್ಪ. ಹೋಗಿ ದೂರದಲ್ಲಿ ಕುತ್ಕೋ. ಅಲಾಕ್ ನಿರಂಜನ್.
ವಿಕ್ರಮ್ ಅದೇ ರೀತಿ ಮಾಡ್ದ. ಆ ಬಾಬಾ ಆ ನಕ್ಷೆಯನ್ನ ತೆರೆದಾಗ ಅದರಿಂದ ಹೊಳಪು ಬರ್ತಾ ಇತ್ತು. ಅದನ್ನ ನೋಡಿ ಬಾಬಾ ಹೇಳ್ತಾರೆ,
ನಿನ್ನ ಕೆಲಸಗಾರ ತುಂಬಾ ದೊಡ್ಡ ಭಾಗ್ಯಶಾಲಿ. ಇದು ಅವನ ಕೈಯಲ್ಲಿ ಸಿಗ್ಬೇಕಂದ್ರೆ ಅವನು ಒಂದೊಳ್ಳೆ ಕಾರ್ಯವನ್ನ ಖಂಡಿತವಾಗಿ ಮಾಡಿರ್ಬೇಕು. ಆವಾಗ್ಲೇ ಅವನ ಕೈಯಲ್ಲಿ ಈ ಮ್ಯಾಪ್ ಸಿಕ್ಕಿರುತ್ತೆ. ಅವನು ಹೊರಗಡೆನೇ ಇದ್ದಾನೆ. ನಾನು ಅವನನ್ನ ಒಳಗಡೆ ಕರೀಲ? ಈ ಮ್ಯಾಪ್ ದೊಡ್ಡ ಮಾಯಾವಿ ಕೇಸರಿಯ ಜಲಪಾತದ್ದು. ಕೇಸರಿ ಜಲಪಾತನ? ವಾರೇ ವಾ! ಕೇಸರಿ ಜಲಪಾತವನ್ನ ನಾನು ಕಂಡಿಡ್ದ್ರೆ ಅದನ್ನ ಮಾರಿ ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ. ಇದು ನನಗೆ ತುಂಬಾ ದೊಡ್ಡ ಭಾಗ್ಯ. ಈ ಮ್ಯಾಪನ್ನ ಅರ್ಥ ಮಾಡ್ಕೋ, ಅದರ ಹಿಂದೆನೆ ಹೋಗು. ಖಂಡಿತ ನೀನು ಅನ್ಕೊಂಡಿದ್ದು ಸಿಕ್ಕೇ ಸಿಗುತ್ತೆ.
ವಿಕ್ರಮ್ ಆ ಬಾಬಾ ಹೇಳಿದ ಹಾಗೆ ಆ ನಕ್ಷೆಯ ಸಹಾಯದಿಂದ ಬೈಜು ಜೊತೆ ಆ ಕೇಸರ್ನ ಜಲಪಾತವನ್ನ ಹುಡುಕಕ್ ಶುರು ಮಾಡ್ದ.
ಸಾವ್ಕಾರ್ರೆ, ನೀವು ಮ್ಯಾಪನ್ನ ಸರಿಯಾಗಿ ನೋಡಿಲ್ಲ ಅಂತ ಅನ್ಸುತ್ತೆ. ಅಕ್ಕಪಕ್ಕದಲ್ಲಿ ಬರೀ ಮರ ಮಾತ್ರ ಇದೆ. ಆ ಸ್ವಾಮೀಜಿ ಪೊಲೀಸ್ ಸ್ವಾಮೀಜಿನಾ?
ಸುಮ್ನಿರು, ಮ್ಯಾಪ್ ಹೇಳಿದ ಹಾಗೆ ನೀನ್ ಹೋಗು.
ವಿಕ್ರಮ್ ನಕ್ಷೆಯನ್ನ ನೋಡ್ತಾ ಇದ್ದ ಹಾಗೆ ನಕ್ಷೆ ಹೊಳೆಯಕ್ ಶುರುವಾಯ್ತು. ಆಮೇಲೆ ವಿಕ್ರಮ್ ಬೈಜು ಜೊತೆ ಎಲ್ಲಿ ನಿಂತ್ಕೊಂಡಿದ್ನೋ ಆ ಭೂಮಿ ಕುಸಿಯಕ್ ಶುರುವಾಯ್ತು.
ಕಾಪಾಡಿ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಸಾವ್ಕಾರ್ರೇ?
ಅಯ್ಯೋ ದೇವ್ರೆ, ಈ ಭೂಮಿ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ?
ಬಿದ್ದ ಮೇಲೆ ಇಬ್ರು ಜ್ಞಾನ ತಪ್ಪಿ ಬಿಡ್ತಾರೆ. ಸ್ವಲ್ಪ ಹೊತ್ತಲ್ಲಿ ಅವ್ರು ಕಣ್ಬಿಟ್ಟಾಗ ಅವರಿಬ್ರು ಕೇಸರ್ ಜಲಪಾತದಲ್ಲಿದ್ರು.
ಅದ್ಭುತ ನಡೀತು, ಅದ್ಭುತ ನಡೆದೋಯ್ತು.
ಇದು ಕಣ್ಸಿನ ಹಾಗೆ ನಂಗಿದೆ.
ಈ ಕೇಸರಿ ಜಲಪಾತ ಈಗ ನನ್ನದು. ಇದೆಲ್ಲವನ್ನ ಮಾರಿ ನಾನು ದೊಡ್ಡ ಶ್ರೀಮಂತ ಆಗ್ತೀನಿ, ದೊಡ್ಡ ಶ್ರೀಮಂತ. ಈ ಲೋಕವನ್ನೇ ನಾನು ಆಳ್ತೀನಿ.
ಮತ್ತೆ ನಾನೇನ್ ಮಾಡೋದು? ನಾನ್ ತಾನೇ ತಗೊಂಬಂದು ನಿಮಗೆ ಕೊಟ್ಟೆ. ನನ್ನ ಬಗ್ಗೆ ನೀವು ಏನು ಹೇಳ್ತಾನೇ ಇಲ್ಲ.
ನನ್ನ ಹತ್ರ ನೀನ್ ಕೆಲಸ ಮಾಡೋ ಕೆಲ್ಸಗಾರ, ಈ ರೀತಿ ಮಾತಾಡಬಾರ್ದು ಅಂತ ನಿಂಗ್ ಗೊತ್ತಾಗಲ್ವಾ? ಇದನ್ನ ನಾನು ಮಾರಿ ದೊಡ್ಡ ಶ್ರೀಮಂತ ಆಗ್ತೀನಿ.
ಇಲ್ಲಿ ನೋಡಿ, ಈ ರೀತಿಲೇ ಆಸೆ ಪಟ್ರೆ ಅದು ಅಪಾಯಕಾರಿ. ನಾನು ಈಗಲೇ ಇಲ್ಲಿಂದ ಹೋಗ್ಬಿಡ್ತೀನಿ.
ವಿಕ್ರಮ್ ಬೈಯೋದ್ರಿಂದ ಬೈಜು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಮತ್ತೆ ವಿಕ್ರಮ್ ಕೇಸರ್ನ ಬಹಳ ದೊಡ್ಡ ವ್ಯಾಪಾರ ನಡೆಸ್ತಾನೆ. ವಿಕ್ರಮ್ ಅವನ ಕೆಲಸಗಾರರ ಹತ್ರ ಹೇಳಿ ಕೇಸರಲ್ಲಿದ್ದಂತ ಕೇಸರ್ನ ತೆಗೆಸ್ತಾನೆ. ಅದನ್ನೆಲ್ಲ ಮಾರಿ ಅವನು ಬಹಳ ಧನವಂತನಾಗ್ತಾನೆ. ನೋಡ್ತಾ ನೋಡ್ತಾನೆ ಅವನು ಹೊಸ ಗಾಡಿ, ದೊಡ್ಡ ಬಂಗ್ಲೆ ಎಲ್ಲವನ್ನ ಖರೀದಿ ಮಾಡ್ತಾನೆ. ಇನ್ನೊಂದ್ ಕಡೆ ಬೈಜು ಅವನ ಹೊಲದಲ್ಲಿ ಕೆಲ್ಸ ಮಾಡ್ತಿರ್ತಾನೆ.
ಆ ಮ್ಯಾಪ್ ನಂಗೆ ಸಿಕ್ತು, ಆದ್ರೆ ಸಾಹುಕಾರರು ಅದನ್ನ ಕಸ್ಕೋಬಿಟ್ರು.
ನಿಮ್ಮನ್ನ ನೀವು ಬೈಕೊಂಡ್ರೆ ನಿಮ್ಗೇನ್ ಸಿಗತ್ತೆ? ಇದಕ್ಕೆ ನೀವು ಪರಿಹಾರ ಕಂಡ್ಕೋಬೇಕಾದ್ರೆ ನಕ್ಷೆಯ ಬಗ್ಗೆ ಯಾರು ವಿಕ್ರಮ್ಗೆ ಹೇಳಿದ್ರು ಅವ್ರ ಹತ್ರ.
ನೀನು ಹೇಳಿದ್ದು ಸರಿನೇ. ನಾನು ಬೇಗ ಆ ಸ್ವಾಮೀಜಿ ಹತ್ರ ಹೋಗ್ತೀನಿ. ಅವ್ರ ಹತ್ರ ಹೋಗಿ ಎಲ್ಲವನ್ನ ಹೇಳ್ತೇನೆ.
ಬೈಜು ಕೋಪದಿಂದ ಆ ಬಾಬಾ ಹತ್ರ ಹೋಗ್ತಾನೆ. ಯಾರು ಆ ನಕ್ಷೆಯನ್ನ ಓದಿ ಹೇಳಿದ್ರು ಅವರು.
ಅಲೋಕ್ ನಿರಂಜನ್, ಬಾ ಬೈಜು, ನಿಂಗೋಸ್ಕರನೇ ನಾನು ಕಾಯ್ತಾ ಇದ್ದೆ.
ನಂಗೋಸ್ಕರ ಕಾದಿದ್ದು ಈಗ ಏನ್ ನಡೆಯುತ್ತೆ? ನಮ್ಮ ಸಾಹುಕಾರ ಹತ್ರ ಇದಕ್ಕಿಂತ ಮುಂಚೆನೆ ಎಷ್ಟು ದುಡ್ಡಿದೆ ಗೊತ್ತಾ? ಆ ಮ್ಯಾಪಲ್ಲಿರೋ ಕೇಸರಿ ಸರೋವರವನ್ನ ನೀವು ತೋರಿಸ್ಬಿಟ್ರಿ. ಅದರಲ್ಲಿ ಸ್ವಲ್ಪ ಕೂಡ ನಂಗೆ ಅವರು ಕೊಡೋದೇ ಇಲ್ಲ.
ದೊಡ್ಡ ಪಾಪವಾದ ನಿಮ್ಮ ಸೌಕಾರ ಪಾಪವನ್ನ ಸರಿ ಮಾಡ್ಬೋದು. ಆ ಮ್ಯಾಪ್ ನಿನ್ನಂತ ಬಡವನಿಗೆ ಸಿಗ್ಬೇಕಾಗಿತ್ತು. ಅದೇ ರೀತಿ ನಿಂಗೂ ಕೂಡ ಅದು ಸಿಕ್ತು. ಆದ್ರೆ ಅದನ್ನ ಅವನ್ ತಗೊಂಡ. ಕೇಸರಿ ಜಲಪಾತವನ್ನ ಅವನು ತಗೊಂಡ್ಬಿಟ್ಟ.
ನಂಗೆ ಏನೋ ಅರ್ಥನೇ ಆಗ್ತಾ ಇಲ್ಲ. ನಂಗೋಸ್ಕರನೇ ಅದು ಇತ್ತ?
ನಾನ್ ನಿಂಗೆ ಸರಿಯಾಗಿ ಹೇಳ್ತೀನಿ, ಇದು ನಿನ್ನ ಹಿಂದಿನ ಜನ್ಮದ್ದು. ಹೋದ ಜನ್ಮದಲ್ಲಿ ನೀನು ದೊಡ್ಡ ರಾಜನಾಗಿದ್ದೆ. ನಿನ್ನ ನಾಡಲ್ಲಿ ಕೇಸರಿ ಬೆಳೆ ತುಂಬಾ ಜಾಸ್ತಿ ಇತ್ತು. ಯಾವಾಗ ನಿನ್ನ ರಾಜ್ಯವನ್ನ ಇನ್ನೊಂದು ರಾಜ ಬಂದು ಕಬಳಿಸ್ತಾನೋ ಆವಾಗ ಎಲ್ಲ ಕೇಸರಿಯನ್ನ ಒಂದು ಜಲಪಾತದಲ್ಲಿ ಹಾಕ್ತೆ. ಅದು ನಿಂಗ್ ಮಾತ್ರ ಗೊತ್ತು. ಆದ್ರೆ ಏನ್ ಮಾಡಕ್ಕಾಗುತ್ತೆ, ಅವತ್ ನೀನು ಸತ್ ಹೋದೆ. ವಿಧಿಯ ಆಟ ಹೀಗೆ ಇರುತ್ತೆ. ಯಾವಾಗ ಆ ಮ್ಯಾಪನ್ನ ನೀನ್ ಮುಟ್ಟುದ್ಯೋ ಆವಾಗ್ಲೇ ಆ ಜಲಪಾತ ಮತ್ತೆ ಹುಟ್ ಬಂತು.
ಓ ಹಾಗ, ಈಗ ನಾನು ಏನ್ ಮಾಡಬೇಕು? ಎಲ್ಲವೂ ಕೂಡ ಸರಿಯಾಗ್ಬೇಕಂದ್ರೆ ಆ ಕೇಸರಿ ಜಲಪಾತ ನನ್ನದು, ನಮ್ಮ ಸಾಹುಕಾರ್ದು ಅಲ್ವೇ ಅಲ್ಲ.
ಬೈಜು ಸ್ಥಿತಿಯನ್ನ ನೋಡಿ ಬಾಬಾ ಅವನಿಗೆ ಒಂದು ಸರಳವಾದ ಉಪಾಯವನ್ನ ಸೂಚಿಸ್ತಾರೆ.
ನೀ ಆ ಮ್ಯಾಪನ್ನ ಕೈಯಲ್ಲಿ ತಗೊಂಡು ಕೇಸರಿ ಜಲಪಾತದಲ್ಲಿ 3 ಸತಿ ಮುಳುಗಿ ಏಳ್ಬೇಕು. ಇದರಿಂದ ನಿನ್ನ ಸಮಸ್ಯೆ ಎಲ್ಲವೂ ಕೂಡ ಮುಗ್ದೋಗುತ್ತೆ.
ನೀವು ಹೇಳಿದ ಹಾಗೇನೆ ಆಗಲಿ, ನಾನು ಅದೇ ರೀತಿ ಮಾಡ್ತೀನಿ.
ಬೈಜು ವಿಕ್ರಮ್ನ ಮನೆಯಿಂದ ಆ ನಕ್ಷೆಯನ್ನ ಕದ್ದು ಕೇಸರ್ನ ಜಲಪಾತದ ಬಳಿ ಹೋಗ್ತಾನೆ. ಮತ್ತೆ ಅದನ್ನ ಹಿಡ್ಕೊಂಡು ಆ ಕೇಸರ್ನ ಜಲಪಾತದಲ್ಲಿ 3 ಬಾರಿ ಮುಳುಗಿ ಏಳ್ತಾನೆ. ಅವನು ಮೂರನೇ ಬಾರಿ ಮುಳುಗಿ ಎದ್ದಾಗ ಆ ನಕ್ಷೆಯಿಂದ ಒಂದು ಧ್ವನಿ ಬರುತ್ತೆ. ನಿನ್ನ ಸತ್ಯೆ, ನಿಷ್ಠೆ ಮತ್ತೆ ಪ್ರಾಮಾಣಿಕತೆ ನೋಡಿ ನಾನು ಮೊದಲೇ ಬಹಳ ಸಂತುಷ್ಟಗೊಂಡಿದ್ದೆ. ನನಗೇನು ಆಸೆ ಅಂದ್ರೆ ನೀನು ಈ ಕೇಸರದ ಜಲಪಾತದಿಂದ ಕೇಸರ್ನ ತಗೊಂಡು ಕಷ್ಟಪಡುವ ಬಡವರಿಗೆ ಹಂಚು, ಅವರ ಪರಿವಾರ ಚೆನ್ನಾಗಿ ನಡೆಯುತ್ತೆ.
ಹಾಗಾದ್ರೆ ಈ ಕೆಲಸವನ್ನ ನಾನು ಖಂಡಿತ ಮಾಡ್ತೀನಿ.
ಇನ್ಮುಂದೆ ಈ ಕೇಸರ ಜಲಪಾತ ನೀನು ಹೇಳ್ದ ಹಾಗೆ ಮಾಡತ್ತೆ. ಆ ಕಪಟಿ ಓನರ್ದಲ್ಲ. ಅವನು ಇಲ್ಲಿಗೆ ಬಂದ ಕೂಡಲೇ ಅವನು ಈ ಜಾಲದಲ್ಲಿ ಸಿಕ್ಕಿ ಹಾಕೊಳ್ತಾನೆ. ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ, ನೀನು ಕೂಡ ಆ ಓನರಿನ ಹಾಗೆ ಇದನ್ನ ತಪ್ಪಾಗಿ ಬಳಸಿದ್ರೆ ನಿನಗೂ ಕೂಡ ಶಿಕ್ಷೆ ಆಗತ್ತೆ. ವಿಕ್ರಮ್ಗೆ ಈ ವಿಷಯ ತಿಳಿದ ಕೂಡ್ಲೇ ಬೈಜು ಕೇಸರ್ನ ಜಲಪಾತದ ಬಳಿ ಇದಾನೆ ಅಂತ ವಿಕ್ರಮ್ ಆಗ್ಲೇ ಓಡ್ಕೊಂಡು ಕೇಸರ್ನ ಜಲಪಾತದ ಬಳಿ ಬರ್ತಾನೆ.
ಏನೋ ಮಾಡ್ತಾ ಇದೀಯಾ ಇಲ್ಲಿ? ನನ್ ಮನೆಯಿಂದ ಮ್ಯಾಪನ್ನ ಕದ್ಕೊಂಬಂದು ನೀನು ಎಲ್ಲಿ ಹೋಗ್ತೀಯಾ ನಂಗೆ ಗೊತ್ತಿಲ್ವಾ? ಇರು, ನಿನ್ನ ಏನ್ ಮಾಡ್ತೀನಂತ ನೋಡು.
ವಿಕ್ರಮ್ ಆ ಕೇಸರ್ನ ಜಲಪಾತದ ಬಳಿ ಹೋಗ್ತಾ ಇದ್ದ ಹಾಗೆ ಅವನಿಗೆ ದೊಡ್ಡ ಶಾಕ್ ಹೊಡೆಯುತ್ತೆ. ಮತ್ತೆ ಅವನು ಬಿದ್ದು ಹೋಗ್ತಾನೆ.
ಇದೆಲ್ಲ ಹೇಗ್ ನಡೀತು? ಈ ಜಲಪಾತಕ್ಕೆ ನನ್ನಿಂದ ಏನಕ್ಕೆ ಹೋಗಕ್ಕಾಗ್ತಾ ಇಲ್ಲ?
ನಮ್ಮ ರೀತಿ ಬಡವರಿಗೆ ತುಂಬಾ ಸಮಸ್ಯೆಯನ್ನ ಕೊಟ್ಟಿದ್ದೀರಾ, ಆದ್ರಿಂದನೇ ಈ ರೀತಿ ಎಲ್ಲ ನಿಮಗೆ ಆಗ್ತಾ ಇದೆ. ನೀವೀಗ ಒಳಗಡೆನೂ ಬರಕ್ಕಾಗಲ್ಲ, ಈ ಕಾಡಿಂದ ಹೊರಗಡೆನೂ ಹೋಗೋದಕ್ಕೆ ಆಗಲ್ಲ. ಈ ಕೇಸರಿ ಜಲಪಾತದ ಶಾಪದಿಂದ ನೀವು ಇಲ್ಲೇ ಇರ್ತೀರಾ.
ಬೈಜು ವಿಕ್ರಮ್ನ ಅಲ್ಲೇ ಬಿಟ್ಟು ನಕ್ಷೆಯನ್ನ ತಗೊಂಡು ಹೊರಡ್ತಾನೆ. ಕೇಸರ್ನ ಜಲಪಾತ ಈಗ ಬೈಜುದಾಗ್ಬಿಟ್ಟಿತ್ತು. ಬೈಜು ಕೇಸರ್ನ ಜಲಪಾತದಿಂದ ಪ್ರತಿ ಕೂಲಿಯವ್ರಿಗೆ ಮತ್ತೆ ಚಿಕ್ಕ ಚಿಕ್ಕ ವ್ಯಾಪಾರಿಗಳ ಜೊತೆ ಕೇಸರ್ನ ವ್ಯಾಪಾರ ಮಾಡ್ತಾನೆ. ಮತ್ತೆ ಎಲ್ರನ್ನೂ ನೋಡ್ಕೊಳ್ತಾ ಕೂಡ.